ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿರುವ ಸವಿತಾ ಸಮಾಜಕ್ಕೆ ಒಳ ಮೀಸಲಾತಿ ಕಲ್ಪಿಸಿಕೊಡುವ ಮೂಲಕ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕೆಂದು ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ನಾಗೇಂದ್ರರವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಟಿ.ದೊಡ್ಡಪುರ ಗ್ರಾಮದಲ್ಲಿ ಸವಿತಾ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಈ ಕುರಿತಂತೆ ಮಾತನಾಡಿದರು.
ಆಗೋಗಿರೋದು ಬೇಡ, ಮುಂದಕ್ಕೆ ನಾವು 8 ವರ್ಷ ಕಾರ್ಯಕ್ರಮವನ್ನು ನಮ್ಮ ದೊಡ್ಡಪುರದಲ್ಲಿ, ಟಿ ದೊಡ್ಡಪುರದಲ್ಲಿ ನಮ್ಮ ಶಾಖೆ ಅಧ್ಯಕ್ಷರಾದ ಚಿಕ್ಕಣ್ಣನವರ ಒಂದು ಚಿಕ್ಕಣ್ಣ ಸ್ವಾಮಿಯವರ ಒಂದು ಸಾಹಿತ್ಯದಲ್ಲಿ ಈ ಒಂದು ದಿವಸ ಶುಭ ದಿನದಂದು ಇವತ್ತು ಒಂದು ಒಳ್ಳೆ ಚಿಕ್ಕದಾದರೂ ಬಹಳ ಚೊಕ್ಕಟವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಮೇಲೆ ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಎಲ್ಲ ಕಡೆನೂ ಕೂಡ ಅಭಿವೃದ್ಧಿ ಪಥದಲ್ಲಿ ಜನಗಳಲ್ಲಿ ಒಂದು ಒಳ್ಳೆ ಯೋಚನೆಗಳು ಬಂದು ಸಮಾಜದಲ್ಲಿ ನಾವು ಒಂದು ಸಂಘಟನೆ ಆಗಬೇಕು ಅಂತ ನಾವು ಒಂದು ಉತ್ತಮವಾದಂಥ ಯೋಚನೆಯನ್ನ ನಮ್ಮ ಸಮಾಜ ಇವತ್ತು ತಿಳ್ಕೊಂಡು ಎಲ್ಲ ಕಡೆನೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹೋಗ್ತಾ ಇದೆ. ಮುಂದೆನೂ ಕೂಡ ಇದು ಇಷ್ಟಕ್ಕೆ ನಿಲ್ಬಾರ್ದು, ಎಲ್ಲ ಬಾಂಧವ್ಯನ ಬೆಳೆಸ್ಕೊಂಡು, ಪ್ರೀತಿ ವಿಶ್ವಾಸಗಳನ್ನ ಬೆಳೆಸ್ಕೊಂಡು ಎಲ್ಲ ಕಡೆನೂ ಜನಗಳಲ್ಲಿ ಸಂಘಟಿತರಾಗಿ ಮುಂದೆ ಇದೇ ರೀತಿ ಸಮೃದ್ಧಿಯಾಗಿ ಬೆಳೆಸಬೇಕು ಈ ಸಮಾಜವನ್ನು ಅಂತ ಹೇಳಿ ನಾನು ತಾಲೂಕು ಅಧ್ಯಕ್ಷರಾಗಿ ನಾನು ಈ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸಮೂಹ, ನಮ್ಮ ಶಾಖೆ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ರಿಗೂ ನಾನು ವಂದಿಸುತ್ತಾ ವಂದನೆಗಳನ್ನು ಅರ್ಪಿಸ. ಎಲ್ಲ ವರ್ಗದ ಸಮುದಾಯದ ಮುಖ್ಯ ವಸ್ತ್ರುಗಳು ಇಲ್ಲಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಸಮಾಜಕ್ಕೆ ಸಹಕಾರವನ್ನು ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಮುಂದೆನೂ ಕೂಡ ಅದೇ ರೀತಿ ನಮ್ಮ ಸಮಾಜಕ್ಕೆ ಒಂದು ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ಊರು ಮುಖಂಡರ ಹತ್ರ ಕೇಳ್ಕೊತ, ಹಾಗೂ ನಮ್ಮ ಹಿರೀಕರು, ನಮ್ಮ ಸಮಾಜದ ಹಿರೀಕರಿದ್ದಾರೆ, ಎಲ್ಲ ಗಡಿ ಯಜಮಾನರುಗಳು ಎಲ್ಲರೂ ಕೂಡ ಮುಂದೆನೂ ಇದೇ ಥರ ಈ ಯುವಕರಿಗೆ ನಮ್ಮ ಈ ಸಂಘಕ್ಕೆ ಸಹಕಾರವನ್ನು ಕೊಟ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ನಾವು ಮಹರ್ಷಿ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸ್ತಾ ಇದೇ ಪ್ರಪ್ರಥಮವಾಗಿ ನಾವು ಈ ವರ್ಷ ಇಲ್ಲಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಮುಖಂಡರುಗಳು, ಯಜಮಾನರುಗಳು, ನಮ್ಮ ಸವಿತಾ ಸಮಾಜದ ಎಲ್ಲ ಮುಖಂಡರುಗಳು, ಮಹಿಳೆಯರು ಹಾಗೂ ಅಕ್ಕಪಕ್ಕದ ಗ್ರಾಮದವರು, ಜಾಲಹಳ್ಳಿ ಮುಖಂಡರುಗಳು, ತಲಕಾಡ ಗಡಿಮನೆ ಯಜಮಾನರುಗಳು ಎಲ್ಲರೂ ಇಲ್ಲಿಗೆ ಆಗಮಿಸಿ ಇವತ್ತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಎಂದು ನಾನು ತಿಳಿಸುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇದುವರೆಗೂ ನಾವು ಪ್ರವರ್ಗ 1ಕ್ಕೆ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಭಾಳ ವರ್ಷಗಳಿಂದ ನಾವು ಸರ್ಕಾರವನ್ನು ಒತ್ತಾಯಿಸ್ಕೊಂಡು ಎಲ್ಲ ಯಾವ ಸರ್ಕಾರ ಬಂದರೂ ನಾವು ಒತ್ತಾಯಿಸ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆನೂ ಕೂಡ ನಾವು ಬೆಳಗಾಂನಲ್ಲಿ ಅಧಿವೇಶನ ನಡೆದಾಗ ನಮ್ಮ ಸವಿತಾ ಮಹರ್ಷಿ ಗುರುಗಳು ಹುಬ್ಳಿಯಿಂದ ಬೆಳಗಾಂವರೆಗಂಟ ಒಂದು 50 ಕಿಲೋಮೀಟ್ರು ಪಾದಯಾತ್ರೆಯಲ್ಲಿ ನಡಿಗೆ ಮಾಡಿ ಇವತ್ತು ಮನವಿ ಸಲ್ಲಿಸಿದ್ರು. ನಾವು ಕೂಡ ಮೈಸೂರು ಪ್ರಾಂತ್ಯದಿಂದ ಒಂದು 15 ಜನ ಹೋಗಿ ನಾವು ಕೂಡ ಪಾದಯಾತ್ರೆಗೆ ಹೋಗಿ ಅವರ ಸ್ಪಂದನೆ ಮಾಡಿಕೊಂಡು ಜೊತೆಲಿ ನಾವು ಆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಹಾಗೂ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು CM ಸಾಹೇಬರಿಗೆ ಮನವಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಹೆಚ್ಚು ಕಮ್ಮಿ ಸಾವಿರಾರು ಜನಸಂಖ್ಯೆಯಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಬಂದು ಆ ಒಂದು ಹೋರಾಟವನ್ನು ಮಾಡಿದ್ದೀವಿ. ಮುಂದೆ ಸರ್ಕಾರ ಈ ಬೇಡಿಕೆಯನ್ನು ಈಡೇರಿಸಬೇಕು, ನಮ್ಮ ಸಮಾಜಕ್ಕೆ ಒಂದು ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿಜವಾಗಿ ಹೇಳಬೇಕು ಅಂತಂದರೆ ಎಸ್.ಸಿ. ಮಹದೇವಪ್ಪನವರು, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕ್ಷೇತ್ರದ ಒಂದು ಮುಖ್ಯಮಂತ್ರಿಗಳು, ನಮ್ಮ ವರ್ಣ ಕ್ಷೇತ್ರದ ಮುಖ್ಯಮಂತ್ರಿಗಳು ಹಾಗೂ ಮೀಸಲು ಕ್ಷೇತ್ರದ ಎಸ್.ಸಿ. ಮಹದೇವಪ್ಪನವರು ಇದಕ್ಕೆ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಟ್ಟು ಈ ಒಳ ಮೀಸಲಾತಿಯನ್ನು ಈ ಸಮಾಜವನ್ನು ಭಾಳ ನಾವು ಸಣ್ಣ ಸಮುದಾಯ, ಆ ಸಮುದಾಯವನ್ನು ಇವತ್ತು ಒಳ ಮೀಸಲಾತಿ ಕೊಟ್ಟರೆ ನಮ್ಮ ಸಮಾಜ ಮಕ್ಕಳಿಗೆ ವಿದ್ಯಾಭ್ಯಾಸ, ಮುಂದಿನ ರಾಜಕಾರಣದಲ್ಲೂ ಕೂಡ ನಮಗೆ ಭಾಳ ಹಿನ್ನಡೆ ಆಗಿದೆ. ಬಿಟ್ಟು ಮಾಡಬೇಕು ಅಂತೇಳಿ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಮನವಿಯನ್ನು ಮಾಡ್ತಾ ಮನವಿ ಅಂತ ತಿಳ್ಕೊಂಡು ಇದನ್ನು ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.